ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನು ಒಬ್ಬ ಈ ರಾಜನು ಒಬ್ಬ.
ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಕ್ಷೇಮವಾಗಿದ್ದೀರಿ ಅಂತ ಭಾವಿಸ್ತೀನಿ. ಇವತ್ತಿನ ನಮ್ಮ ಈ ರೋಮಾಂಚಕ ವಿಡಿಯೋಗೆ ಸ್ವಾಗತ. ಮನುಷ್ಯನಿಗೆ ಅನಿವಾರ್ಯವಾದುದೇನಾದರೂ ಇದ್ದರೆ ಅದು ಜನನ ಮತ್ತು ಮರಣ. ಜನನವನ್ನು ಸಂತೋಷದಿಂದ ಸ್ವೀಕರಿಸುತ್ತೇವೆ, ಆದರೆ ಮರಣವನ್ನು ಯಾವಾಗಲೂ ದುಃಖದಿಂದಲೇ ಸ್ವೀಕರಿಸುವುದು. ಆದರೆ ಹಿಂದೂ ಧರ್ಮದಲ್ಲಿ ಮರಣ ಎಂದರೆ ಕೇವಲ ಅಂತ್ಯವಲ್ಲ, ಇದು ಪುನರ್ಜನ್ಮದ ಒಂದು ಅಧ್ಯಾಯ ಮಾತ್ರ. ಇಂದು ನಾವು ಮರಣದ ನಂತರ ಆತ್ಮದ ಪ್ರಯಾಣ ಮತ್ತು ಹಿಂದೂ ಸಂಸ್ಕೃತಿಯ ಅಂತ್ಯಕ್ರಿಯೆಗಳ ತಾತ್ಪರ್ಯವನ್ನು ಅರ್ಥ ಮಾಡಿಕೊಳ್ಳೋಣ. ಬನ್ನಿ, ಮರಣದ ನಂತರದ ಹಂತಗಳು ಮತ್ತು ಆಧ್ಯಾತ್ಮಿಕ ದೃಷ್ಟಿಕೋನವನ್ನು ಅರ್ಥೈಸಿಕೊಳ್ಳೋಣ. ಹಿಂದೂ ಧರ್ಮದ ಪ್ರಕಾರ ಮನುಷ್ಯ ಮರಣ ಹೊಂದಿದ ಬಳಿಕ ಶರೀರ ಇಲ್ಲದಂತಾಗಬಹುದು, ಆದರೆ ಆತ್ಮ ಶಾಶ್ವತ. ಭಗವದ್ಗೀತೆಯಲ್ಲಿ ಕೃಷ್ಣನು ಅರ್ಜುನನಿಗೆ ಹೇಳುತ್ತಾರೆ, ನ ಜಯತೆ ಮ್ರಿಯತೆ ವಾ ಕದಾಚಿನ್ ನಯಂ ಭೂತ್ವಾ ಭವಿತಾ ವಾ ನ ಭೂಯಃ ಅಜೋ ನಿತ್ಯಃ ಶಶ್ವತೋಯಂ ಪುರಾಣೋ ನ ಹನ್ಯತೆ ಹನ್ಯಮಾನೆ ಶರೀರೆ. ಇದರ ಅರ್ಥ ಆತ್ಮಕ್ಕೆ ಜನನ ಅಥವಾ ಮರಣ ಇಲ್ಲ, ಇದು ಶಾಶ್ವತ ಮತ್ತು ಅಮರ. ಶರೀರ ವಿನಾಶವಾದರೂ ಆತ್ಮ ನಾಶವಾಗುವುದಿಲ್ಲ. ಹಿಂದೂ ಧರ್ಮದಲ್ಲಿ ಮರಣದ ನಂತರ ಆತ್ಮವು ಹಲವು ಹಂತಗಳನ್ನು ಅನುಭವಿಸುತ್ತದೆ. ಅಂತಿಮ ಉಸಿರು. ಮನುಷ್ಯ ಮರಣ ಹೊಂದಿದ ಕ್ಷಣದಿಂದಲೇ ಆತ್ಮ ಶರೀರವನ್ನು ತೊರೆಯಲು ಪ್ರಾರಂಭಿಸುತ್ತದೆ. ಪ್ರೇತಾವಸ್ಥೆ. ಹನ್ನೊಂದರಿಂದ ಹದಿಮೂರು ದಿನಗಳವರೆಗೆ ಆತ್ಮ ಭೌತಿಕ ಲೋಕದಲ್ಲಿ ತೊರೆಯಲು ತಯಾರಾಗುತ್ತದೆ. ಪುನರ್ಜನ್ಮ ಮತ್ತು ಮೋಕ್ಷ. ದೇಹವಿಲ್ಲದ ಆತ್ಮ ತನ್ನ ಕರ್ಮದ ಆಧಾರದ ಮೇಲೆ ಪುನರ್ಜನ್ಮ ಅಥವಾ ಮೋಕ್ಷವನ್ನು ಪಡೆಯುತ್ತದೆ. ಏಕೆ ಹಿಂದೂ ಸಂಸ್ಕಾರಗಳಿರುತ್ತವೆ? ಮರಣದ ನಂತರ ಹಿಂದೂ ಧರ್ಮದಲ್ಲಿ ಅನುಸರಿಸಲಾಗುವ ವಿಧಿ ವಿಧಾನಗಳು ಅರ್ಥಪೂರ್ಣವಾಗಿವೆ. ಅವು ಕೇವಲ ಆಚರಣೆಗಳಲ್ಲ, ಇವು ವೈಜ್ಞಾನಿಕ ಮತ್ತು ಆಧ್ಯಾತ್ಮಿಕ ದೃಷ್ಟಿಯಿಂದಲೂ ಮಹತ್ವಪೂರ್ಣ.
ದಹನ ಸಂಸ್ಕಾರ, ಅಂತ್ಯಕ್ರಿಯೆ ಬಗ್ಗೆ ತಿಳಿಯೋಣ. ಹಿಂದೂ ಧರ್ಮದಲ್ಲಿ ಶವದಹನ ಮುಖ್ಯವಾದ ಸಂಸ್ಕಾರ. ಇದರ ಹಿಂದಿರುವ ವೈಜ್ಞಾನಿಕ ಮತ್ತು ಆಧ್ಯಾತ್ಮಿಕ ಕಾರಣಗಳೇನೆಂದರೆ, ನಮ್ಮ ದೇಹವು ಪೃಥ್ವಿ, ಜಲ, ಅಗ್ನಿ, ವಾಯು, ಆಕಾಶಗಳಿಂದ ನಿರ್ಮಿತವಾಗಿದೆ. ಅಂತ್ಯಕ್ರಿಯೆಯಲ್ಲಿ ದೇಹ ಬೆಂಕಿಯಲ್ಲಿ ಕರಗುವುದು ಎಂದರೆ ಈ ಪಂಚಭೂತಗಳಲ್ಲೇ ವಿಲೀನವಾಗುವುದು. ಆತ್ಮವನ್ನು ಮುಕ್ತಗೊಳಿಸುವುದು ಎಂದರೆ ಬೆಂಕಿ ಶರೀರವನ್ನು ಭಸ್ಮ ಮಾಡುವಾಗ ಆತ್ಮ ಭೌತಿಕ ಲೋಕವನ್ನು ಬಿಡಲು ಸಹಾಯ ಮಾಡುತ್ತದೆ. ವೈಜ್ಞಾನಿಕ ಲಾಭವೇನೆಂದರೆ ಶವದ ಹಿಮ್ಮುಖ ವಿಕಿರಣ ಎಂದರೆ ಡಿಕೆ ಮತ್ತು ಸೋಂಕು ಹರಡುವುದನ್ನು ತಡೆಯಲು ಶವದಹನವು ಬಹಳ ಮುಖ್ಯ. ಅಶೌಚ, ಮನೆ ಶುದ್ಧೀಕರಣದ ವಿಧಿಗಳು ಎಂದರೆ ಮರಣವಾದ ಮನೆಯಲ್ಲಿ ಹತ್ತು ದಿನಗಳ ಅಶೌಚವಿರುತ್ತದೆ. ಇದರ ಹಿಂದಿರುವ ಕಾರಣಗಳೆಂದರೆ ಮನೆಯ ವಾತಾವರಣ ಶುದ್ಧವಾಗಬೇಕಾದರೆ ಶರೀರ ವಿಕಿರಣದಿಂದ ಉಂಟಾಗುವ ಆಮ್ಲಜನಕ ಕೊರತೆಯನ್ನು ತಡೆಯುವುದು. ಕುಟುಂಬದವರು ಭೌತಿಕ ಮತ್ತು ಮಾನಸಿಕ ತಳಮಳ ಅನುಭವಿಸುತ್ತಿರುವುದರಿಂದ ಅವರ ಮನಸ್ಸಿಗೆ ಶಾಂತಿ ನೀಡಲು ಸಹಾಯ ಮಾಡುವುದು. ಮೃತರ ಆತ್ಮಕ್ಕೆ ಶಾಂತಿ ಕೊಡಲು ಶ್ರಾದ್ದ ಮತ್ತು ತರ್ಪಣ. ಮರಣದ ಹತ್ತರಿಂದ ಹದಿಮೂರನೆಯ ದಿನ ಶ್ರಾದ್ದ ವಿಧಿಗಳನ್ನು ಮಾಡುವುದಕ್ಕೆ ವಿಶೇಷ ಕಾರಣವಿದೆ. ಆತ್ಮವನ್ನು ಶಾಂತಗೊಳಿಸಲು ಹನ್ನೊಂದರಿಂದ ಹದಿಮೂರು ದಿನಗಳವರೆಗೆ ಆತ್ಮ ಹೊಸ ದೇಹವನ್ನು ಪಡೆಯಲು ತಯಾರಾಗುತ್ತಿರುತ್ತದೆ. ಈ ಅವಧಿಯಲ್ಲಿ ಕುಟುಂಬದವರು ಆಹಾರ ನೀಡಿ, ಪೂಜೆ ಮಾಡಿ ಪ್ರಾರ್ಥನೆ ಸಲ್ಲಿಸುತ್ತಾರೆ. ಪಿತೃಗಳಿಗೆ ತರ್ಪಣ ಎಂದರೆ ಈ ವಿಧಿಯ ಮೂಲಕ ಶುದ್ಧ ಜಲವನ್ನು ನೀಡುವುದರಿಂದ ಪಿತೃಗಳ ಆತ್ಮ ಶಾಂತಿ ಪಡೆಯುತ್ತದೆ. ಹಿಂದೂ ಪರಂಪರೆಯಲ್ಲಿ ಪಿತೃಪಕ್ಷ ಎಂಬ ಸಮಯದಲ್ಲಿ ಪೂರ್ವಜರ ಆತ್ಮ ಶಾಂತಿಯ ಉದ್ದೇಶದಿಂದ ಶ್ರಾದ್ದಗಳನ್ನು ಮಾಡುತ್ತಾರೆ. ಮರಣ ಭಯವಿಲ್ಲ, ಬದಲಿಗೆ ಜೀವನವನ್ನು ತೊರೆಯುವ ಕಲಿಕೆ. ಹಿಂದೂ ತತ್ವಶಾಸ್ತ್ರವು ಹೇಳುವುದೇನೆಂದರೆ ಮರಣವು ಅಂತ್ಯವಲ್ಲ, ಇದು ಹೊಸ ಜೀವನಕ್ಕೆ ಒಂದು ಹಂತ ಮಾತ್ರ. ಮರಣವನ್ನು ಭಯಭೀತವಾಗಿ ನೋಡಬೇಡಿ, ಅದು ನೈಸರ್ಗಿಕ. ಜೀವನದಲ್ಲಿ ಒಳ್ಳೆಯ ಕರ್ಮ ಮಾಡಿದರೆ ಪುನರ್ಜನ್ಮ ಉತ್ತಮವಾಗುತ್ತದೆ. ಈ ಪುನರ್ಜನ್ಮದ ಚಕ್ರವನ್ನು ಮುರಿಯಲು ಜ್ಞಾನ, ಭಕ್ತಿ ಮತ್ತು ಧ್ಯಾನ ಮಾರ್ಗಗಳ ಮೂಲಕ ಮೋಕ್ಷವನ್ನು ಪಡೆಯಬಹುದು. ನಾವು ಬದುಕಿರುವಾಗಲೇ ಒಳ್ಳೆಯ ಕರ್ಮ ಮಾಡೋಣ. ನಾವು ಹೋಗುವಾಗ ಜನ ನಮ್ಮ ನೆನಪನ್ನು ಗೌರವಿಸಲಿ, ನಮಗಾಗಿ ಪ್ರಾರ್ಥಿಸಲಿ.
ನಮ್ಮ ಪಿತೃಗಳಿಗೆ ಗೌರವ ನೀಡಿ. ಅವರಿಗಾಗಿ ಶ್ರಾದ್ದ, ತರ್ಪಣ ಮಾಡುವುದು ಕೇವಲ ಆಚರಣೆ ಅಲ್ಲ, ಅದು ನಮ್ಮ ಋಣವನ್ನು ಪರಿಹರಿಸುವ ಒಂದು ಮಾರ್ಗ. ನಮ್ಮ ಜೀವನವನ್ನು ಶ್ರೇಷ್ಠವಾಗಿ ನಡೆಸಿ ಸಾವಿನ ಬಗ್ಗೆ ತಳಮಳ ಮಾಡದೆ ಧರ್ಮದ ಮಾರ್ಗದಲ್ಲಿ ಸಾಗೋಣ. ಆತ್ಮ ಅಮರ, ದೇಹ ಕ್ಷಣಿಕ. ಕರ್ಮ ಶಾಶ್ವತ, ಜನ್ಮ ತಾತ್ಕಾಲಿಕ. ಈ ಜೀವನವನ್ನು ಪ್ರಾಮಾಣಿಕವಾಗಿ ಜೀವಿಸಿ, ಅಂತ್ಯವು ಹೊಸ ಆರಂಭವನ್ನೇ ತರಲಿ. ಈ ವಿಷಯವನ್ನು ಮನಸಾರೆ ನಿಮ್ಮ ಮುಂದೆ ಹಂಚಿಕೊಂಡೆ. ಈ ವಿಷಯ ನಿಮಗೆ ಹೇಗಿತ್ತು? ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಈ ಮಾಹಿತಿ ನಿಮಗೆ ಉಪಯುಕ್ತವೆನಿಸಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಾವು ಮುಂದಿನ ಭಾಗಗಳಲ್ಲಿ ಇನ್ನಷ್ಟು ಆಳವಾದ ಮತ್ತು ಅರ್ಥಪೂರ್ಣ ವಿಷಯಗಳನ್ನು ನಿಮ್ಮ ಮುಂದಿಡಲು ಸಿದ್ಧರಾಗಿದ್ದೇವೆ.
ನಮಸ್ಕಾರ ಗೆಳೆಯರೆ, ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದ.